ಕೊಪ್ಪಳದ ಅಂಜನಾದ್ರಿ ಗರ್ಭಗುಡಿಯಲ್ಲೇ ಸ್ವಾಮೀಜಿಗಳ ಗಲಾಟೆ ನಡೆದಿದೆ. ಪೊಲೀಸರ ಎದುರಲ್ಲೇ ಕಿತ್ತಾಡ್ಕೊಂಡಿದ್ದಾರೆ ಸ್ವಾಮೀಜಿಗಳು. ಅಂಜನಾದ್ರಿ ಅರ್ಚಕ ವರ್ಸಸ್ ಹಂಪಿಯ ಗೋವಿಂದಾನಂದ ಸರಸ್ವತಿ ಸ್ವಾಮೀಜಿಗಳು ಕಿತ್ತಾಡ್ಕೊಂಡಿರೋದು. ಕೊಪ್ಪಳದ ಗಂಗಾವತಿಯ ಅಂಜನಾದ್ರಿ ದೇವಸ್ಥಾನದಲ್ಲಿ ನಡೆದಂತ ಹೈಡ್ರಾಮಾ ಇದು. ಅಂಜನಾದ್ರಿ ಅರ್ಚಕ ವಿದ್ಯಾದಾಸ್ ಬಾಬಾಗೆ ಹಲ್ಲೆ ನಡೆಸಿದಂತ ಆರೋಪ ಇದೆ. ಹಂಪಿಯ ಗೋವಿಂದಾನಂದ ಸರಸ್ವತಿ ಶ್ರೀಗಳಿಂದ ಹಲ್ಲೆ ನಡೆದಿರೋ ಆರೋಪ ಮಾಡಿರೋದು. ಪೂಜೆಯ ವಿಚಾರದಲ್ಲಿ ಗೋವಿಂದಾನಂದ ಶ್ರೀಗಳು ಅಡ್ಡಿಪಡಿಸಿದ್ರು ಅನ್ನೋ ಆರೋಪ ಇದೆ. ಇಬ್ಬರನ್ನ ಸಮಾಧಾನಪಡಿಸಿ ಗಲಾಟೆ ತಿಳಿಗೊಳಿಸಿದ್ದಾರೆ ಪೊಲೀಸರು.
एक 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 ये बाहर चलिए आप। ना ना ना, एक छोड़ छोड़, हाथ छोड़, हाथ छोड़, हाथ छोड़। हो जाएगा तो सब लोग चले जाएंगे। ना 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 ना, सब लोग छोड़, हाथ छोड़िए एक मिनट, सब लोग हाथ छोड़िए एक मिनट, एक मिनट, सब लोग हाथ छोड़िए एक मिनट, एक मिनट, उधर बात करिए, उधर बाहर चलिए, बाहर। ನೋಡಿದ್ರಿ ನಾ ನೋಡಿದ್ರಿ ನೋಡಿ ನಾಳೆ
बताता तुमको।
एक एक
नहीं भाई, भाई अभी से हम शांत बैठे हैं, इसका मतलब ये दादागिरी करेगा?
शांत बैठो। कौन बात किया? कौन बात किया पहले?
हाँ, चल बाहर, चल।
कौन बात किया पहले?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಎಲಿಗಾರ್ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಏನ್ ನಡೀತು ಇಲ್ಲಿ? ಸ್ವಾಮೀಜಿಗಳಿಬ್ರು ಈ ರೀತಿ ಕಿತ್ತಾಡ್ಕೊಂಡಿದ್ದಾರೆ, ಅದು ಪೂಜೆ ವಿಚಾರದಲ್ಲಿ ಅನ್ನೋ ಮಾಹಿತಿ ಏನ್ ಸಿಗ್ತಾ ಇದೆ, ಏನಾಯ್ತು?
ಶ್ವೇತಾ, ಏನು ಸದಾ ವಿವಾದದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟ ಇದೆ. ಈ ಒಂದು ಅಂಜನಾದ್ರಿ ಬೆಟ್ಟ ಆಂಜನೇಯನ ಜನ್ಮಸ್ಥಳ ಅಂತೇಳಿ ಆ ಪ್ರಸಿದ್ಧಿಯನ್ನ ಪಡೆತಕ್ಕಂಥ ಅವ್ರು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸ್ಥಳ ಜಗಳಕ್ಕೇನೆ ಪ್ರಸಿದ್ಧಿಯ ಒಂದು ಪಡೆದಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕಳೆದ ಹಲವು ದಿನಗಳು ಕೂಡ ಈ ಒಂದು ಅಂಜನಾದ್ರಿ ಪರ್ವತದಲ್ಲಿ ಆ ಪೂಜೆ ಸಂಬಂಧಪಟ್ಟಾಗೆ ವಿವಾದ ಇರ್ತಕ್ಕಂಥದ್ದು. ಅದರಲ್ಲಿ ಇದೀಗ ಹೊಸದಾಗಿ ಏನು ಹಂಪಿಯ ಗೋವಿಂದನಾಥ ಸರಸ್ವತಿ ಸ್ವಾಮೀಜಿ ಇದ್ದಾರೆ. ಈ ಒಂದು ಸ್ವಾಮೀಜಿ ಇದೀಗ ಅಂಜನಾದ್ರಿ ಅಂಜನಾದ್ರಿ ಬೆಟ್ಟಕ್ಕೆ ಆಗಮಿಸುವ ಮೂಲಕ ಅಲ್ಲಿ ಏನು ಈ ಮುಂಚೆ ಪೂಜೆ ಮಾಡ್ತಕ್ಕಂಥ ಒಂದು ವಿದ್ಯಾದಾಸ್ ಬಾಬರ ವಿರುದ್ಧ ಒಂದು ಜಗಳವನ್ನ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಏನಂತ ಹೇಳಿದ್ರೆ ಈ ಗೋವಿಂದನಾಥ ಸರಸ್ವತಿ ಸ್ವಾಮೀಜಿ ಇದ್ದಾರೆ. ಈ ಹಿಂದೆ ಅವರು ಆ ವಿಶ್ವದ ಅತ್ಯಂತ ಬೃಹತ್ತಾದ ಒಂದು ಆಂಜನೇಯನ ಮೂರ್ತಿ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅದು ಆ ಬಳಿಕ ಅವರು ಮಾಡಲಿಲ್ಲ. ಹೀಗೆ ಹಲವು ವಿಚಾರಗಳಲ್ಲಿ ಈ ಒಂದು ಗೋವಿಂದನಾಥ ಸರಸ್ವತಿ ಸ್ವಾಮೀಜಿ ಇದ್ದಾರೆ. ಇವರು ವಿವಾದದ ವಿವಾದವನ್ನು ಅನೇಕ ಬಾರಿ ಅವರು ತಮ್ಮ ಮೈ ಮೇಲೆ ಎಳ್ಕೊಂಡಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಇದೀಗ ಅಂಜನಾದ್ರಿ ಪರ್ವತಕ್ಕೆ ಆಗಮಿಸುವ ಮೂಲಕ ಅಲ್ಲಿ ಕೂಡ ನಾನು ಪೂಜೆಯನ್ನ ಮಾಡ್ತೀನಿ, ಪೂಜೆ ನನಗೆ ಮಾಡ್ಲಿಕ್ಕೆ ಹಕ್ಕಿದೆ ಅಂತೇಳಿ ಅವರು ಬರ್ತಾರೆ. ಆ ಸಂದರ್ಭದಲ್ಲಿ ವಿದ್ಯಾದಾಸ ಬಾಬಾ ಅದಕ್ಕೆ ಪ್ರತಿರೋಧವನ್ನ ಒಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಸ್ಥಳ ಸ್ಥಳದಲ್ಲಿರ್ತಕ್ಕಂಥ ಪೊಲೀಸರು ಇವರಿಬ್ಬರನ್ನು ಸಮಾಧಾನ ಪಡಿಸುವಲ್ಲಿ ಹೈರಾಣಾಗಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಈ ಮುಂಚೆನೂ ಕೂಡ ಒಂದು ಸ್ಥಳದಲ್ಲಿ ಈಗಾಗಲೇ ವಿದ್ಯಾದಾಸ ಬಾಬಾ ಅಂತ ಕಡೆ ಜಿಲ್ಲಾಡಳಿತದ ಮಧ್ಯೆ ಪೂಜೆ ಸಂಬಂಧಪಟ್ಟಾಗೆ ವಿವಾದ ಇರತಕ್ಕಂಥದ್ದು. ಅದಕ್ಕೆ ಇದೀಗ ಮಧ್ಯಭಾಗವಾಗಿ ಇದೀಗ ಏನು ಗೋವಿಂದನಾಥ ಸರಸ್ವತಿ ಸ್ವಾಮೀಜಿ ಕೂಡ ಆಗಮಿಸುವ ಮೂಲಕ ಮತ್ತೊಂದು ಪೂಜೆ ವಿವಾದ ಇಲ್ಲಿ ಆಗಿರ್ತಕ್ಕಂಥದ್ದು. ಇದನ್ನ ಜಿಲ್ಲಾಡಳಿತ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಕ್ರಮಗಳನ್ನ ಕೈಗೊಳ್ಳುವ ಮೂಲಕ ಗೋವಿಂದನಾಥ ಸ್ವಾಮೀಜಿ ವಿರುದ್ಧ ಕ್ರಮ ಕೈಗೊಳ್ಳುತ್ತದನ್ನು ಕೂಡ ಕಾದು ನೋಡಬೇಕಾಗಿದೆ. ಮತ್ತೊಂದ್ ಕಡೆ ಈಗಾಗಲೇ ಏನು ವಿದ್ಯಾದಾಸ್ ಬಾಬಾ ಕೂಡ ಗೋವಿಂದನಾಥ ಸರಸ್ವತಿ ಸ್ವಾಮೀಜಿ ವಿರುದ್ಧ ಕೂಡ ಈಗಾಗಲೇ ಅವರು ಆನ್ಲೈನ್ ಮೂಲಕ ದೂರನ್ನು ಕೂಡ ಸಲ್ಲಿಸಿದ್ದಾರೆ. ಈ ಒಂದು ಅಂಜನಾದ್ರಿ ಪರ್ವತಕ್ಕೆ ಆಗಮಿಸುವ ಮೂಲಕ ನನ್ನ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಿದ್ರು ಅಂತೇಳಿ ಅವರ ಮೇಲೆ ಇದೀಗ ದೂರನ್ನ ದಾಖಲಿಸತಕ್ಕಂಥದ್ದು. ಪೊಲೀಸ್ ಇಲಾಖೆ ಕೂಡ ಗೋವಿಂದನಾಥ ಸ್ವಾಮೀಜಿ ವಿರುದ್ಧ ಯಾವ ಕ್ರಮ ಕೈಗೊಳ್ಳನ್ನ ಕೈಗೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shweta.
Yes, thank you Doddesh.
हर लड़का हमारे माता है।
हाँ, बात तुम्हारे तुम्हारे
अच्छा, दूसरी लड़की से आकर वो क्या?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.